ನಾನು ಎಷ್ಟೇ ಪ್ರಯತ್ನ ಪಟ್ಟರು ಜಗದೀಶು ನನ್ನವನಾಗ್ಲೇ ಇಲ್ಲ. ಆದರೆ ಅವನನ್ನು ಪಡ್ಕೊಳ್ದೆ ಮಾತ್ರ ಬಿಡೋದಿಲ್ಲ. ಪ್ರೀತಿಯಿಂದ ಕೇಳಿದೆ, ಮೇಲೆ ಬಿದ್ದು ಪ್ರಯತ್ನ ಪಟ್ಟೆ, ಆದರೆ ಬಲಾತ್ಕಾರದಿಂದನಾದ್ರೂ ಇವತ್ತು ಅವನನ್ನ ಪಡ್ಕೊಂಡೇ ಪಡ್ಕೋತೀನಿ.
ಜಯ, ಓ ಅದಕ್ಕೆ
ಜಗದೀಶ್, ನೀನ್ ಹೆಂಡತಿ ದೇವಸ್ಥಾನಕ್ಕೆ ಹೋಗಿದ್ದಾಳೆ.
ಸರಿ ಅದಕ್ಕೆ ನಾನು ಆಮೇಲೆ ಬರ್ತೀನಿ.
ಜಗದೀಶ್ ನಿಂತ್ಕೋ. ಅಲ್ಲ, ವಯಾರದಿಂದ ಬಾಗಿಲಲ್ಲಿ ಕಾಮಿನಿ ಅಪ್ಸರೆ ಥರ ಕೈ ಬೀಸಿ ಕರಿಯೋ ಹೆಣ್ಣು ನಿಂತಿದ್ರು ನೋಡು ನೋಡದೆ ಇರೋ ಥರ ಹೋಗೋದು ಗಂಡಸರಿಗೆ ಲಕ್ಷಣನೇ ಅಲ್ಲ. ನೋಡು, ಬಂದು ನನ್ನನ್ನು ಅಪ್ಪಿ ಮುದ್ದಾಡು.
ಅದಕ್ಕೆ ಏನಿದು ಮತ್ತೆ ನಿಮ್ಮ ಬಾಯಿಂದ ಈ ತರ ಅಸಹ್ಯವಾದ ಮಾತುಗಳು?
ಜಗದೀಶ್ ನೋಡು, ನೀನು ನನ್ನನ್ನು ಏನಂದ್ರೂ ನನಗೆ ಬೇಜಾರಿಲ್ಲ. ಒಟ್ನಲ್ಲಿ ನೀನು ಮಾತ್ರ ನನ್ನವನಾಗ್ಲೇಬೇಕು ಜಗದೀಶ್, ನನ್ನವನಾಗ್ಲೇಬೇಕು.
ಅದಕ್ಕೆ ಇನ್ನೊಮ್ಮೆ ನಿಮ್ಮ ಬಾಯಿಂದ ಈ ತರ ನುಡಿಗಳು ಬರದೇ ಆದರೆ ನಾನೇ ನನ್ನ ಕೈಯಾರ ನಿನಗೆ ಕಪಾಲ ಮೋಕ್ಷ ಮಾಡ್ಬೇಕಾಗುತ್ತೆ.
ಹೊಡಿ ಚಿನ್ನ, ಯಾರು ಹೊಡಿಬೇಡ ಅಂದ್ರು. ಆ ರೀತಿಲಾದ್ರು ಈ ನಿನ್ನ ಕೈಗಳು ನನ್ನನ್ನು ಸ್ಪರ್ಶಿಸಿದಲ್ಲ.
ಅದಕ್ಕೆ ಅಣ್ಣನ ಹೆಂಡತಿ ಮಾತೃ ಸ್ವರೂಪಳು. ನನ್ನ ಎಷ್ಟೇ ವಿಧ ವಿಧವಾಗಿ ಅಣು ಅಣುವಾಗಿ ಪರಿಪರಿಯಾಗಿ ಬುದ್ಧಿ ನಿಮ್ಗ ನಿನ್ನಂತ ಕಾಮಾಂಧ ಹೆಣ್ಣು ಈ ಮನೆಯಲ್ಲಿ ಇನ್ ಮುಂದೆ ಇರ್ಲೇಬಾರ್ದು.
ಹೊಡಿತ್ಯಾ ಡಾರ್ಲಿಂಗ್, ನನ್ನನ್ನೇ ಹೊಡಿತ್ಯಾ? ನೀನು ಹೊಡೆದ್ರು ಬೈದ್ರು ನನ್ನನ್ನು ತುಚ್ಛವಾಗಿ ಕಂಡ್ರು ನನಗೇನು ಬೇಜಾರಿಲ್ಲ. ನೀನ್ ಮಾತ್ರ ನನ್ನನ್ನಾಗ್ಲೇಬೇಕು.
ಅಯ್ಯೋ ದೇವರೇ, ಏನಪ್ಪ ನಿನ್ನ ವಿಚಿತ್ರವಾದ ಲೀಲೆ! ತಾಯಿಯೇ ಮಗನನ್ನ ಪ್ರಣಯಕ್ಕೆ ಕರೆಯುವಂತಾಯಿ ತಾಯಿ ನಿನ್ನ ನೀಚ ಪ್ರಪಂಚದಲ್ಲಿ. ಬೇಡ ಅತ್ತಿಗೆ, ಬೇಡ. ನನ್ನನ್ನ ನಿನ್ನ ಮೈದನನೆಂದು ತಿಳಿದು, ನನ್ನನ್ನ ನಿನ್ನ ಮಗ ಅಂತ ತಿಳಿದು, ನನ್ನನ್ನ ತಾಯಿಯಂತೆ ಆಶೀರ್ವಾದ ಮಾಡಿ ಅತ್ತಿಗೆ, ತಾಯಿಯಂತೆ ಆಶೀರ್ವಾದ ಮಾಡಿ.
ಜಗದೀಶ್, ತಾಯಿ ಮಗುನ ಅಪ್ಪೋ ರೀತಿನಾದ್ರೂ ನನ್ನನ್ನು ಅಪ್ಪಿ ಮುದ್ದಾಡು ಜಗದೀಶ್.
ಛೇ!